ನ್ಯಾಯಕ್ಕಾಗಿ ಹೋರಾಟ, ಸಂವಿಧಾನ ಸಂವಿಧಾನ ವಿರೋಧಿ ಕಾಂಗ್ರೆಸ್ ಮುಖಂಡರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಮುಖಂಡರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಮುಖಂಡರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಮುಖಂಡರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಮುಖಂಡರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ನಾಯಕರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ನಾಯಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು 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 ಬೇಕು. We want justice. We want justice. We want justice. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ. ಕಾಂಗ್ರೆಸ್ ಗೂಂಡಾ ನಾಯಕರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಬಂಧಿಸಿ, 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 ಬಂಧಿಸಿ. ಗೂಂಡಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಗೂಂಡಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಗೂಂಡಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ ಬಂಧಿಸಿ, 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 ಬಂಧಿಸಿ. ಭಾರತ್ ಮಾತಾ ಕಿ!
ಲೋಕಸಭೆಯಲ್ಲಿ ಸಂಸದರ ಮೇಲೆ ಹಲ್ಲೆ ಮಾಡಿರುವ ಗೂಂಡಾ ರಾಹುಲ್ ಗಾಂಧಿಗೆ, ಲೋಕಸಭೆಯಲ್ಲಿ ಸಂಸದರ ಮೇಲೆ ಹಲ್ಲೆ ಮಾಡಿರುವ ಗೂಂಡಾ ರಾಹುಲ್ ಗಾಂಧಿಗೆ.
ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಲಂಚ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅನ್ಯಾಯ ಗೃಹ ಮಂತ್ರಿ ಪರಮೇಶ್ವರ್ಗಳು ಹೇಳಿ ಧಿಕ್ಕಾರ. ಕಾನೂನು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು.
ನಿನ್ನೆ ಮಾನ್ಯ ವಿಧಾನ ಪರಿಷತ್ತು ಶಾಸಕರಾದಂಥ ಸಿ ಟಿ ರವಿ ಅವರನ್ನ ಏನಿವತ್ತು ಮರ್ಡರರ್ ಅಂತ ಉಲ್ಲೇಖ ಮಾಡಿ ಮಾತಾಡಿದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿನಾಕಾರಣ ನಮ್ಮ ಸಿ ಟಿ ರವಿ ಮೇಲೆ ಆರೋಪ ಹೊರಿಸಿ ಅವರ ಗೂಂಡಾಗಳು ಇವತ್ತು ಬಂದು ಅವ್ರ ಮೇಲೆ ಹಲ್ಲೆ ಮಾಡೋಂಥ ಪ್ರಯತ್ನದಲ್ಲಿ ಇವತ್ತು ಏಕಾಏಕಿ ಅವ್ರನ್ನ ಬಂಧಿಸಿ ಅವ್ರ ತಲೆಗೆ ಗಾಯ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಗೂಂಡಾ ಸರ್ಕಾರ ನೀತಿನ ಖಂಡಿಸಿ ಇವತ್ತು ರಾಜ್ಯಾಧ್ಯಕ್ಷರು ಮಾನ್ಯ ಶ್ರೀ ವಿಜೇಂದ್ರ ಅವರು ಕೊಟ್ಟಿರುವಂತಹ ಸೂಚನೆ ಮೇರೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕವಾದಂತಹ ಧರಣಿ. ಇವತ್ತು ಏನು ಸಂಸತ್ ಭವನದಲ್ಲಿ ಕೂಡ ಅಷ್ಟೇ, ಏನು ಗುಂಡ ಪಪ್ಪು ರಾಹುಲ್ ಗಾಂಧಿ ಅವರು ಕೂಡ ಇವತ್ತು ನಮ್ಮ ಸಂಸದರ ಮೇಲೆ ಏನು ಹಲ್ಲೆ ಮಾಡಿ ಗಾಯಗೊಳಿಸಿ ಇವತ್ತು ಅವರು ಐಸಿಯುಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲೆಲ್ಲ ಗೂಂಡಾ ಸಂಸ್ಕೃತಿ ಅವ್ರು ಬೆಳೆಸ್ತಾ ಇದೆ. ಅದೇ ಸಂಸ್ಕೃತಿನ ರಾಹುಲ್ ಗಾಂಧಿ ಅವರು ಮುಂದುವರ್ಸ್ಕೊಂತಾ ಇದ್ದಾರೆ. ಅದೇ ಸಂಸ್ಕೃತಿನ ಏನ್ ಸಿದ್ದರಾಮಯ್ಯ ಅವರ ಸರ್ಕಾರ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಇವತ್ತು ನಮ್ಮ ಸಿ ಟಿ ರವಿನ ವಿನಾಕಾರಣ ಬಂಧಿಸಿ ಹಲ್ಲೆ ಮಾಡಿರೋದನ್ನ ಖಂಡಿಸಿ ಇವತ್ತು ರಾಜ್ಯವ್ಯಾಪಿ ನಾವು ಧರಣಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಕೂಡ ನಾವು ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದ ಕುರಿತು ನಮ್ಮ ಜಿಲ್ಲಾಧ್ಯಕ್ಷರು ಮಾಧ್ಯಮಗಳನ್ನ ಹಾಗೂ ನಮ್ಮ ಕಾರ್ಯಕರ್ತರ ಕುರಿತು ಮಾತಾಡಬೇಕಂತ ನಾನು ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀನಿ.
ಏನು ನಿನ್ನೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಧಾನಮಂಡಲದಲ್ಲಿ ನಮ್ಮ ರಾಜ್ಯದ ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಶ್ರೀ ಸಿ ಟಿ ರವಿರವರು ಕಾಂಗ್ರೆಸ್ನ ಸಂವಿಧಾನ ಧೋರಣೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ದ ಬಿಚ್ಚಿಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನವನ್ನ ವಿಧಾನಮಂಡಲದಲ್ಲಿ ಹೇಳಿದ ಹೇಳುವಂಥ ಸಂದರ್ಭದಲ್ಲಿ ಏನು ಅವರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರ ವಿರುದ್ಧ ಪ್ರಚಾರ ಮಾಡಿ ಮೊದಲನೇದಾಗಿ ಕಾಂಗ್ರೆಸ್ ಟಿಕೆಟ್ ಅವರು ಕೊಡ್ದಿರಾ, ಅವರು
ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಅವರ ವಿರುದ್ಧ ಪ್ರಚಾರ ಮಾಡಿ ಅವರ ಸೋಲಲು ಕಾರಣ ಆದರು ಕಾಂಗ್ರೆಸ್. ಅದೇ ತರ ಅವರ ತೀರ್ಕೊಂಡಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರಿಗೆ ಮೂರಕ್ಕೆ ಆರು ಅಡಿಯಷ್ಟು ಜಾಗ ಕೂಡ ಕೊಡ್ದಿರ ಅವ್ರಿಗೆ ಅಪಮಾನ ಮಾಡಿದ್ರು. ನಂತರ ಅವರ ಒಂದು ಸ್ಮಾರಕನ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿನ ಕೂಡ ಕೊಡಲಿಲ್ಲ. ಮತ್ತೆ ಕಾಂಗ್ರೆಸ್ ಸಂವಿಧಾನಕ್ಕೆ ಮಾಡಿದಂತ ಅಪಮಾನವನ್ನ ಸಿ ಟಿ ರವಿರವರು ವಿಧಾನಮಂಡಲದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿ ಇಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮಹಿಳಾ ಮತ್ತು ಕಲ್ಯಾಣ ಮತ್ತು ಮಕ್ಕಳ ಇಲಾಖಾ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏಕಾಏಕಿ ಫ್ರಸ್ಟ್ರೇಟ್ ಆಗಿ ನಮ್ಮ ಸಿ ಟಿ ರವಿರವ್ರನ್ನ ಕೊಲೆಗಡಕ ಅಂತ ಸಂಬೋಧನೆ ಮಾಡ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನೀವು ಫ್ರಸ್ಟ್ರೇಟ್ ಆಗಿದ್ದೀರಾ ಅಂತ ಸಿ ಟಿ ರವಿರವರು ಹೇಳ್ತಾರೆ. ಅವರು ಫ್ರಸ್ಟ್ರೇಟ್ ವರ್ಡ್ನ ಪ್ರಾಸ್ಟಿಟ್ಯೂಟ್ ಅಂತ ಅಪಾರ್ಥ ಮಾಡಿಕೊಂಡು ಏಕಾಏಕಿ ಸಿ ಟಿ ರವಿರವ್ರನ್ನ ಏಕವಚನದಲ್ಲಿ ಸಿ ಟಿ ರವರ ರವಿ ಅವರ ತಾಯಿ, ಹೆಂಡತಿ, ಅಕ್ಕ, ತಂಗಿಯಂದಿರು, ಅವ್ರ ಮನೆಯವ್ರನ್ನೆಲ್ಲ ಅವಾಚ್ಯ ಶಬ್ದ ಶಬ್ದಗಳಿಂದ ಮಾನ್ಯ ಸಚಿವರು ನಿಂದನೆ ಮಾಡ್ತಾರೆ. ಇದಾದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಗೂಂಡಾಗಳು ಸುವರ್ಣಸೌಧಕ್ಕೆ ಪ್ರವೇಶ ಮಾಡಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಮಂಡಲ ಅದಕ್ಕೆ ಪ್ರವೇಶ ಮಾಡಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿರವರ ಮೇಲೆ ಹಲ್ಲೆ ಮಾಡ್ತಾರೆ. ನಂತರ ಸಚಿವರಾಗಿರ್ತಕ್ಕಂಥ ಶ್ರೀ ಲ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಏನು ದೂರಿನ ಪೂರಕವಾಗಿ ಸಿ ಟಿ ರವಿರವ್ರನ್ನ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಅವರನ್ನ ಸುಮಾರು ರಾತ್ರಿ ಎಲ್ಲ ಸುಮಾರು ನಾಲ್ಕೈದು ಪೊಲೀಸ್ ಠಾಣೆಗಳಿಗೆ ಸುತ್ತಾಡಿಸ್ತಾರೆ. ಸುಮಾರು ಮುನ್ನೂರೈವತ್ತು ಇಂದ ಹಿಡಿದು ನಾನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಅವ್ರನ್ನ ತಿರುಗಾಡಿಸಿದ್ದಾರೆ. ಅವ್ರ ಮೇಲೆ ಹಲ್ಲೆ ಆದಾಗ ಅವರಿಗೆ ಚಿಕಿತ್ಸೆ ಕೂಡ ಕೊಟ್ಟಿರಲ್ಲ. ಮಾನ್ಯ ಸಿ ಟಿ ರವಿರವರು ನಮ್ಮ ರಾಜ್ಯದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು, ಹಿಂದೆ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ. ಇಂಥ ಒಬ್ಬ ವ್ಯಕ್ತಿಗೆ ಭಯೋತ್ಪಾದಕರ ರೀತಿನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ. ಬಹುಶಃ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ದೇಶದ ಮೇಲೆ ಯಾವ ತರ ತುರ್ತು ಪರಿಸ್ಥಿತಿ ಏರಿಕೆ ಮಾಡ್ತೋ ಅದೇ ತರ ಇವತ್ತು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿನ ಏರಿಕೆ ಮಾಡಿದೆ. ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರನ್ನ ಗೂಂಡಾ ತರ ಏನು ನ- ನಡ್ಕೊಂಡಿದೆ. ಏನು ಪೊಲೀಸ್ ಇಲಾಖೆಯವರು ಈ ಒಂದು ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಕನಿಷ್ಠ ಅವ್ರಿಗೆ ಗಾಯ ಆದಾಗ ಚಿಕಿತ್ಸೆ ಕೂಡ ಕೊಡ ಕೊ- ಕೊಡ್ಸಿಲ್ಲ. ಮತ್ತೆ ಅವರು ಕೊಟ್ಟಿರ್ತಕ್ಕಂಥ ದೂರನ್ನು ಕೂಡ ದಾಖಲೆ ಮಾಡ್ಕೊಂಡಿರಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಈ ರಾಜ್ಯದಲ್ಲಿ ಏನು ಗೌರವ ಇಲ್ಲ, ಮತ್ತೆ ಅವರ ಒಂದು ದೂರನ್ನ ದಾಖಲೆ ಮಾಡ್ಕೊಳಲ್ಲ ಮತ್ತು ಅವ್ರನ್ನ ಭಯೋತ್ಪಾದಕರ ರೀತಿನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂತಾ ಇದೆ. ಇದು ಖಂಡನೀಯ. ತತ್ಕ್ಷಣ ಅಕ್ರಮವಾಗಿ ಸಿ ಟಿ ರವಿ ಅವ್ರನ್ನ ಏನು ಬಂಧಿಸಿದ್ದಾರೆ, ತತ್ಕ್ಷಣ ಬಿಡುಗಡೆ ಮಾಡಬೇಕು. ಮತ್ತು ಕಾಂಗ್ರೆಸ್ ಗುಂಡಾಗಳು ಯಾರು ಸಿ ಟಿ ರವಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರನ್ನ ತತ್ಕ್ಷಣ ಬಂಧನ ಮಾಡಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ವೈ ವಿಜಯೇಂದ್ರ ಅವರ ಸೂಚನೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ತತ್ಕ್ಷಣ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಪ್ರತಿ ತಾಲೂಕು ಹಂತದಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಒಂದು ಆ, ಗುಂಡಾ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಕಾನೂನು ವ್ಯವಸ್ಥೆ ಹದಗೆಡ್ತಾ ಇದೆ ಅಂತ ಈ ಮುಖ- ಮೂಲಕ ನಾವು ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮುಖಾಂತರ ತಿಳಿಸ್ಕೊಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ.